ಭಾನುವಾರ ಮಡಿಕೇರಿಯ ಗಾಂಧಿ ಮೈದಾನ ಥೇಟ್ ಹಳ್ಳಿ ಬಯಲಾಗಿ ಬದಲಾಗಿತ್ತು. ಅಲ್ಲಿ ಮಕ್ಕಳು, ಮಹಿಳೆಯರು, ಹಿರಿಯರು ಸೇರಿದಂತೆ ಎಲ್ಲ ವಯೋಮಾನದವರ ಸಂಭ್ರಮವಿತ್ತು. ಹಾಗೆಂದು ಕ್ರಿಕೆಟ್, ಹಾಕಿ, ವಾಲಿಬಾಲ್ ಇತ್ಯಾದಿ ಯಾವುದೋ ಸ್ಪರ್ಧೆ ಇತ್ತು ಎಂದುಕೊಳ್ಳಬೇಡಿ. ಅಲ್ಲಿ ಏನೇನು ಆಟಗಳಿದ್ದವು ನೀವೇ ನೋಡಿ. ಸದಾ ತಲೆಬಗ್ಗಿಸಿ ಲೋಕವನ್ನೇ ಮರೆತು ಮೊಬೈಲ್ ಸ್ಕ್ರೀನ್ ಒಳಗೆ ನುಗ್ಗಿರುತ್ತಿದ್ದ ಮಕ್ಕಳು, ಹಿರಿಯರೆಲ್ಲ ಮೈದಾನಕ್ಕಿಳಿದು ಗ್ರಾಮೀಣ ಆಟಗಳ ಸಂಭ್ರಮ ಅನುಭವಿಸಿದರು. ಕ್ಯಾಟರ್ ಬಿಲ್ಲಿನಲ್ಲಿ ಗುರಿ ಹೊಡೆಯುವುದು, ಚಕ್ರ ಓಡಿಸುವುದು, ಬುಗುರಿಯಾಟ, ಲಗೋರಿ, ಗೋಲಿಯಾಟ, ಚಿನ್ನಿದಾಂಡು, ಕಪ್ಪೆ ಹಾರುವುದು, ಚಿಲ್ಕಿ, ಕೆರೆ ದಡ, ಕುಂಟೋಬಿಲ್ಲೆ ಇತ್ಯಾದಿ ಈಗಿನ ಪೀಳಿಗೆಯವರು ಮರೆತೇ ಹೋಗಿದ್ದ ಅಮೂಲ್ಯ ಆಟಗಳು ಅಲ್ಲಿ ಕಂಡುಬಂದವು. ಸಮಯದ ಪರಿವೇ ಇಲ್ಲದೆ ಹಿರಿಯರು ಹಿಂದಿನ ಆಟಗಳನ್ನು ನೆನಪಿಸಿಕೊಂಡು ಮಕ್ಕಳಿಗೂ ಹೇಳಿಕೊಟ್ಟು ಅವರೊಂದಿಗೆ ನಲಿದಾಡಿದರು. ಕಡಿಮೆ ಸಂಖ್ಯೆಯ ಸ್ಪರ್ಧಿಗಳಿದ್ದರೂ ಆಯೋಜಕರ ಶ್ರಮ ಸಾರ್ಥಕವಾಗಿತ್ತು. ಮಾನವ ಹಕ್ಕುಗಳ ಅಂತಾರಾಷ್ಟ್ರೀಯ ಫೆಡರೇಷನ್ ಮತ್ತು ವೀರನಾಡು ರಕ್ಷಣಾ ವೇದಿಕೆಯು ಕನ್ನಡ ರಾಜ್ಯೋತ್ಸವದ ಭಾಗವಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದವು.
ಆಚಾರ್ಯ, ಹ್ಯೂಮನ್ ರೈಟ್ಸ್ ಇಂಟರ್ನ್ಯಾಷನಲ್ ಫೆಡರೇಷನ್ನ ರಾಜ್ಯಾಧ್ಯಕ್ಷ ಮತ್ತು ವೀರನಾಡು ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ. ಆತ್ಮೀಯರೇ, ನಶಿಸಿ ಹೋಗ್ತಾ ಇರುವಂಥ ನಮ್ಮ ಗ್ರಾಮೀಣ ಕ್ರೀಡೆಗಳನ್ನು ನಾವು ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಹಾಗಾಗಿ ಇವತ್ತು ಆಟ ನಡೀತಾ ಇದೆ. ಸಾರ್ವಜನಿಕರು ಮತ್ತು ಮಕ್ಕಳಿಗೆ ಇದರ ಒಂದು ಅರಿವು ಇರಬೇಕು. ಹಿರಿಯರಿಗೆಲ್ಲ ಅರಿವು ಇದೆ. ಈಗಿನ ಮಕ್ಕಳಿಗೆ ಮೊಬೈಲಿನಲ್ಲಿ ಜಾಸ್ತಿ ಆಟ ಆದ ಕಾರಣ ವ್ಯಾಯಾಮಕ್ಕೆ ಬೇಕಾದಂಥ ಈ ಆಟಗಳು, ಸ್ಪರ್ಧೆಗಳು ನಡೀತಾ ಇಲ್ಲ. ಇದರಿಂದ ತುಂಬ ಅವರಿಗೆ ವ್ಯಾಯಾಮ ಆಗತ್ತೆ. ಆದ ಕಾರಣ ಇದನ್ನು ಉಳಿಸಿ ಬೆಳೆಸುವಂಥ ವ್ಯವಸ್ಥೆಯಿಂದ ಇದನ್ನು ಮಾಡಿದ್ದೀವಿ. ಹಾಗೆಯೇ ರಾತ್ರಿ ಹೊತ್ತಿನಲ್ಲಿ ನಮ್ಮದು ಒಂದು ಏಳು ಗಂಟೆಯ ನಂತರ ನಾವು ಸನ್ಮಾನ ಇಟ್ಟಿದ್ದೀವಿ. ಇದರಲ್ಲಿ ನಮ್ಮದು ಏನು ಅಂತ ಹೇಳಿದರೆ, ಶ್ರಮಜೀವಿಗಳು ಯಾರಿದ್ದಾರೆ, ಕಬ್ಬಿಣ ಕೆಲಸ ಇರ್ಬೋದು ಅಥವಾ ಡೋಬಿ ಕೆಲಸಗಳು ಇರ್ಬೋದು ಅಥವಾ ಚಪ್ಪಲಿ ಹೊಲಿಯುವ ಕೆಲಸಗಳು, ಇನ್ನಿತರ ಎಲ್ಲ ಕೆಲಸಗಳನ್ನು ಮಾಡುವಂಥ ಹಲವಾರು ಸದಸ್ಯರಿಗೆ ಒಂದು ಮೂವತ್ತೈದು ಜನರಿಗೆ ನಾವು ಸನ್ಮಾನಗಳನ್ನು ಇಟ್ಟಿದ್ದೀವಿ. ಇದರಲ್ಲಿ ನಮ್ಮ ನಾಲ್ಕು ಕರಗದ ದೇವತೆಗಳನ್ನು ಹೊರುವವರು, ಅತಿ ಹೆಚ್ಚು ರಕ್ತದಾನ ಮಾಡಿದವರು, ಅತಿ ಉತ್ತಮವಾಗಿ ಒಂದು ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದವರು, ಇವರಿಗೆಲ್ಲರಿಗೂ ಸನ್ಮಾನ ಇಟ್ಟಿದ್ದೀವಿ. ಆದ ಕಾರಣ ಈ ನಮ್ಮ ಒಂದು ಕ್ರೀಡೆಗಳಿಗೆ ಅಥವಾ ನಾವು ಮುಂದಕ್ಕೆ ಮಾಡುವಂಥ ಯಾವುದೇ ಒಂದು ವ್ಯವಸ್ಥೆಗಳಿಗೆ ಮಕ್ಕಳಿಗೆ ಒಂದು ನಾವು ಸಮ್ಮರ್ ಕ್ಯಾಂಪ್ ಎಲ್ಲ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆಲ್ಲರೂ ಸಾರ್ವಜನಿಕರ ಮತ್ತು ಪತ್ರಿಕಾ ಮಾಧ್ಯಮ, ಟಿ ವಿ ಮಾಧ್ಯಮ ಮತ್ತು ಇನ್ನಿತರ ಎಲ್ಲರದ್ದು ಸಹಕಾರ.
ಈಗಿನ ವೇಗದ ಪ್ರಪಂಚದಲ್ಲಿ ಬದಲಾಗುತ್ತಿರುವ ಮಕ್ಕಳ ಮನೋಭಿರುಚಿಯನ್ನು ಸದಭಿರುಚಿಯ ಕಡೆಗೆ ಸೆಳೆಯಬಲ್ಲ ಗ್ರಾಮೀಣ ಆಟೋಟಗಳನ್ನು ಅವರಿಗೆ ಪರಿಚಯಿಸುವ ಅಗತ್ಯವನ್ನು ಆಯೋಜಕರು ಮನದಟ್ಟು ಮಾಡಿಕೊಟ್ಟರು. ಮುಂದಿನ ಪೀಳಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ಹಳ್ಳಿ ಆಟದ ಸ್ಪರ್ಧೆಗಳನ್ನು ಆಗಿಂದಾಗ್ಗೆ ಆಯೋಜಿಸುವ ಅಗತ್ಯ ಎಂದಿಗಿಂತ ಈಗ ಮುಖ್ಯವಾಗಿದೆ.